Hello friends, welcome back to ASHA'S CREATIVITY. ಇಲ್ಲಿ ನಾನು 0.75 mm crochet ತೊಗೊಂಡಿದ್ದೀನಿ, ಹಾಗೆ ಆರೆಳೆ ದಾರ ತೊಗೊಂಡಿದ್ದೀನಿ. ಮೊದಲು ದಾರನ ಬಟ್ಟೆಗೆ ಈ ಥರ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡೋದಾದಮೇಲೆ ಇಲ್ಲಿ ನಾನು 4 ಚೈನ್ ಹಾಕ್ತಾಯಿದ್ದೀನಿ. 3, 4, 4 ಚೈನ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಜಾಸ್ತಿ ಹತ್ರಕ್ಕೂ ಬೇಡ, ಜಾಸ್ತಿ ದೂರಕ್ಕೂ ಬೇಡ, ಕರೆಕ್ಟಾಗಿ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳಿ, ಇಲ್ಲ ಡಿಸೈನ್ ಚೆನ್ನಾಗಿ ಬರಲ್ಲ. ನೋಡಿ, ನಾನೀಗ ಇನ್ನೊಂದು ಸಲ ಲಾಕ್ ಮಾಡ್ತಾಯಿದ್ದೀನಿ. ಇಲ್ಲಿ 2 ಸಲ ಲಾಕ್ ಮಾಡ್ಕೋಬೇಕಾಗತ್ತೆ. ಚೈನ್ಸ್ ಹಾಕಿದ ಮೇಲೆ 2 ಸಲ ಲಾಕ್ ಮಾಡಬೇಕಾಗತ್ತೆ. ಚೈನ್ ಸ್ಟಾರ್ಟಿಂಗಲ್ಲಿ ಒಂದೇ ಸಲ ಲಾಕ್ ಮಾಡಿದರೂ ಸಾಕು, ಬಟ್ ಚೈನ್ಸ್ ಕಂಪ್ಲೀಟ್ ಆದಮೇಲೆ 2 ಸಲ ಲಾಕ್ ಮಾಡ್ಕೋಬೇಕು. ಲಾಕ್ ಎಲ್ಲ ಆದಮೇಲೆ ನಾನು ಇಲ್ಲೊಂದು ಬೀಡ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದೊಂದು ರೌಂಡ್ ಬೀಡಲ್ಲಿ ಸ್ವಲ್ಪ ಡಿಸೈನ್ ಇದೆ. ನೀವು ಬೇಕಿದ್ರೆ ಬೇರೆ ಯಾವ ಬೀಡ್ ಸಿಗುತ್ತೋ ಅದನ್ನ ಆ್ಯಡ್ ಮಾಡ್ಕೋಬೋದು. ಬೀಡನ್ನ ಮೊದಲು ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಬೀಡನ್ನ ಲಾಕ್ ಮಾಡಿಕೊಂಡು ಆಮೇಲೆ ಆ ಬೀಡನ್ನ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಅಂತಲೂ ಹೇಳ್ತೀವಿ, ಲಾಕ್ ಅಂತಲೂ ಹೇಳ್ತೀವಿ. ಈ ಥರ ಲಾಕ್ ಮಾಡಿಕೊಂಡು ಇಲ್ಲಿ ಒಂದೇ ಸಲ ಲಾಕ್ ಮಾಡಿದ್ರೂ ಸಾಕು. ಇದಾದಮೇಲೆ ನಾನೀಗ ಚೈನ್ಸ್ ಹಾಕ್ತೀನಿ. ಚೈನ್ಸ್ ಎಷ್ಟು ಹಾಕಬೇಕು ಅಂತಂದರೆ ಆ ಬೀಡ್ ಪೂರ್ತಿ ಕವರಾಗಿ ಆ ಮೊದಲಿನ ಎಂಡಲ್ಲಿ ಲಾಕ್ ಮಾಡೋಕ್ಕಾಗಬೇಕು, ಅಷ್ಟು ಚೈನ್ಸ್ನ ನೀವು ಹಾಕಬೇಕು. ನಾನು ಇಲ್ಲೊಂದು 6 ಚೈನ್ಸ್ ಮಾತ್ರ ಹಾಕ್ಕೊಂಡಿದ್ದೀನಿ. ನನ್ನ ಬೀಡ್ ಪೂರ್ತಿ ಕವರ್ ಆಗುತ್ತೆ. ಸೊ ಈ ಬೀಡ್ ಕವರ್ ಆಗೋಷ್ಟು ಚೈನ್ಸ್ ಹಾಕ್ಕೊಂಡು ಸ್ಟಾರ್ಟಿಂಗ್ ಬೀಡ್ ಆ್ಯಡ್ ಮಾಡ್ಕೊಂಡಿರ್ತೀವಲ್ವ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಇಲ್ಲಿ 2 ಚೈನ್ ಹಾಕೋತಾ ಇದ್ದೀನಿ. ನೋಡಿ, 2 ಚೈನ್ ಹಾಕೋಬೇಕು. ಒಂದು ಚೈನ್ ಆಯ್ತು, ಈಗ ಇನ್ನೊಂದು ಚೈನ್ ಹಾಕೋತಾ ಇದ್ದೀನಿ. 2 ಸಲ ಚೈನ್ ಹಾಕೊಳ್ಳೋದಾದ್ಮೇಲೆ ನಾನೀಗ ಒಂದು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ನೋಡಿ, ನಿಮಗೆಲ್ಲ ಗೊತ್ತಿದೆ ಡಬಲ್ ಕ್ರೋಶೆ ಯಾವ ಥರ ಹಾಕೋದು ಅಂತ. ಡಬಲ್ ಕ್ರೋಶೆ ಹಾಕೊಳ್ಳೋದಾದ್ಮೇಲೆ 3 ಚೈನ್ ಹಾಕೋತೀನಿ. 3 ಚೈನ್ನ ಹಾಕಿರ್ತೀವಲ್ವ, ಆ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಮತ್ತೆ ನಾನು ಡಬಲ್ ಕ್ರೋಶೆ ಹಾಕ್ತೀನಿ. ಈ ಡಿಸೈನ್ ಹೇಗೆ ಬರುತ್ತೆ ಅಂದರೆ 2 ಸಲ ಡಬಲ್ ಕ್ರೋಶೆ ಹಾಕಬೇಕು, ಹಾಗೆ ಅದು 2 ಸಲ ಆದಮೇಲೆ 3 ಚೈನ್ದು ಲಾಕ್ ಹಾಕೋಬೇಕು. ನೋಡಿ, ಈಗ ಮತ್ತೊಂದು ಸಲ ನಾನು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ 2 ಸಲ ಡಬಲ್ ಕ್ರೋಶೆ ಹಾಕೊಳ್ಳೋದಾದಮೇಲೆ ನಾನು ಮತ್ತೆ ಈಗ ಚೈನ್ ಹಾಕೋತಾ ಇದ್ದೀನಿ. 3 ಚೈನ್ ಹಾಕೋಬೇಕು. ನೋಡಿ, ಈ ಥರ 3 ಚೈನ್ ಹಾಕ್ಕೊಂಡು ಮೊದಲಿಗೆ ಇದಕ್ಕಿಂತ ಮುಂಚೆ ಹಾಕಿರ್ತೀವಲ್ವ, ಆ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ನಾನು ಹಾಕಿರೋ ಬೀಡ್ಗೆ ನಾನು ಇಲ್ಲಿ ಈ ಪ್ಯಾಟರ್ನನ್ನು ನಾನು 4 ಸಲ ಹಾಕ್ತಾಯಿದ್ದೀನಿ. ಇದು ನಿಮ್ಮ ಬೀಡ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ 2 ಸಲ ಡಬಲ್ ಕ್ರೋಶೆ ಬರಬೇಕು. 2 ಸಲ ಆದಮೇಲೆ ಒಂದು 3 ಚೈನ್ದು ಲಾಕ್ ಬರಬೇಕು. ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ಆ ಬೀಡ್ ಮೇಲೆ ಏನು ಚೈನ್ ಹಾಕಿರ್ತೀವಲ್ವ ಅದು ಕಂಪ್ಲೀಟ್ ಆಗೋವರೆಗೂ.
ನೋಡಿ, ಈಗ ಬೀಡ್ ಮೇಲಿನ ಚೈನ್ ಪೂರ್ತಿ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಅದು ಕರೆಕ್ಟಾಗಿ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಬಟ್ಟೆಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಒಂದು ಪ್ಯಾಟರ್ನ್ ಕಂಪ್ಲೀಟ್ ಆಯಿತು. ಈಗ ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ನೀವು ಬೇಕಿದ್ರೆ ಒಂದು ಸಲನೂ ಲಾಕ್ ಮಾಡ್ಕೋಬೋದು, ಬೇಕಂದರೆ ಎರಡು ಸಲನೂ ಲಾಕ್ ಮಾಡ್ಬೋದು. ಆಮೇಲೆ ಈಗ ನಾನು ಮತ್ತೆ 5 ಚೈನ್ ಹಾಕ್ತಾಯಿದ್ದೀನಿ. 5 ಚೈನ್ ಗ್ಯಾಪಲ್ಲಿ ನನ್ನ ಕುಚ್ಚು ಬರುತ್ತೆ. ಕುಚ್ಚು ಬೇಡ ಅಂದರೆ ಇದೇ ಪ್ಯಾಟರ್ನ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಸೊ ಒಂದೊಂದು ಆಲ್ಟರ್ನೇಟಿವ್ ಬರುತ್ತೆ, ಒಂದು ಈ ಡಿಸೈನ್ ಬರುತ್ತೆ, ಇನ್ನೊಂದು ಚೈನ್ ಗ್ಯಾಪ್ ಬರುತ್ತೆ. ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ. ಚೈನ್ ಎರಡು ಸಲ ಲಾಕ್ ಮಾಡ್ತಾ ಹೋಗಿ ನೀವು ಬೀಡ್ ಆ್ಯಡ್ ಮಾಡೋವಾಗ. ನೋಡಿ, ಈ ಥರ ಆಗುತ್ತೆ. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.